ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇವತ್ತು ಹೈಕೋರ್ಟ್ ನಿರ್ದೇಶ ನಿರ್ದೇಶನದಂತೆ ದತ್ತಪೀಠದಲ್ಲಿ ದತ್ತ ಜಯಂತಿಯನ್ನು ನಡೆಸ್ತಾ ಇದ್ದೀವಿ. ನಾವು ತುಂಬ ವರ್ಷಗಳಿಂದ ನಾಲ್ಕೈ ನಾಲ್ಕೈದು ದಶಕಗಳಿಂದ ದತ್ತ ಜಯಂತಿಯನ್ನು ಮಾಡ್ತಾ ಇದ್ದೇವೆ. ಹಾಗೆ ಈ ವರ್ಷದ ದತ್ತ ಜಯಂತಿ ಹನ್ನೆರಡು, ಹದಿಮೂರು, ಹದಿನಾಲ್ಕು. ಹನ್ನೆರಡನೇ ತಾರೀಕು ಅನಸೂಯಾದೇವಿ ಪೂಜೆ. ಅನಸೂಯಾದೇವಿ ಪೂಜೆಗೆ ಸಾವಿರಾರು ಮಾತೆಯರು ಬೋಳರಾಮೇಶ್ವರ ದೇವಸ್ಥಾನದಿಂದ ಪಾಲಿಟೆಕ್ನಿಕ್ ಕಾಲೇಜುವರೆಗೆ ಸಂಕೀರ್ತನ ಯಾತ್ರೆಯ ಮೂಲಕ ದತ್ತಪೀಠಕ್ಕೆ ತೆರಳಿ ದತ್ತ ಪಾದುಕೆಯನ್ನು ಅನಸೂಯ ದೇವಿಯ ದರ್ಶನವನ್ನು ಮುಗಿಸಿ ವಾಪಸ್ ತೆರಳುತ್ತಾರೆ. ಹಾಗೆ ಹದಿಮೂರನೇ ತಾರೀಕು ನಗರದಲ್ಲಿ ಅತ್ಯಂತ ಬೃಹತ್ ಶೋಭಾಯಾತ್ರೆ, ಅಲ್ಲಿಗೆ ಇವು ಸುಮಾರು ಹತ್ತರ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಹಾಗೂ ಹದಿನಾಲ್ಕನೇ ತಾರೀಕು ದತ್ತಪೀಠದಲ್ಲಿ ದತ್ತ ಹೋಮ ಹೋಮ ಹವನಗಳ ಜೊತೆಯಲ್ಲಿ ದತ್ತ ಜಯಂತಿಯನ್ನು ಅತ್ಯಂತ ಸಾಂಗವಾಗಿ ಮಾಡಲಿದ್ದೇವೆ. ಇದಕ್ಕೆ ನಮಗೆಲ್ಲ ಮಾಧ್ಯಮ ಮೂಲಕ ನಾನು ಹಿಂದೂ ಸಮಾಜಕ್ಕೆ ಮನವಿ ಮಾಡಿಕೊಳ್ತೇನೆ, ನೀವೆಲ್ಲ ಸಹಕಾರದಿಂದ ಈ ವರ್ಷದ ದತ್ತ ಜಯಂತಿಯನ್ನು ಯಶಸ್ವಿಗೊಳಿಸೋಣ. ಹಾಗೆ ನಾಳೆ ಬೆಳಗ್ಗೆ ಪ್ರತಿ ತಿಂಗಳು ಹುಣ್ಣಿಮೆ ಪೂಜೆ ವಿಶೇಷವಾಗಿ ನಡೆಯುತ್ತೆ. ದತ್ತಪೀಠದಲ್ಲಿ ಹುಣ್ಣಿಮೆ ದಿನ ವಿಶೇಷವಾದ ಪೂಜೆ ನಡೆಯುತ್ತೆ. ಆ ಹುಣ್ಣಿಮೆ ಪೂಜೆಗೆ ರಾಜ್ಯಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಕಾರ್ಯಕರ್ತರು, ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದೇ ರೀತಿ ನಾಳೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ನಿಶ್ಚಯ ಮಾಡಿದೆ, ಮುಂದಿನ ದತ್ತ ಜಯಂತಿ ಸಮಯಕ್ಕೆ ದತ್ತ ಜಯಂತಿಯನ್ನು ಪ್ರಚಾರಗೊಳಿಸ್ಲಿಕ್ಕೋಸ್ಕರ, ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ, ಮುಂದಿನ ತಿಂಗಳು ದತ್ತ ಜಯಂತಿ ಇದೆ ಅನ್ನೋದಕ್ಕೋಸ್ಕರ ಕತ್ರಿ ಮಾರಮ್ಮ ದೇವಸ್ಥಾನದಿಂದ I M G ರಸ್ತೆ, I G ರಸ್ತೆ ಮೂಲಕ ದತ್ತಪೀಠಕ್ಕೆ ಬೈಕ್ ಜಾಥಾ ತೆರಳುತ್ತಾ ಇದ್ದೇವೆ. ಅದಕ್ಕೋಸ್ಕರ ಹಿಂದೂ ಸಮಾಜ ನಮಗೆ ಸಹಕಾರ ಕೊಡಬೇಕು ಅಂತ ನಿಮ್ಮ.